ನಾವು ಯಾವುದೇ ಪಂಕ್ತಿಯ ಪರವಲ್ಲ. UK9 news Kannada ಸುದ್ದಿವಾಹಿನಿ ಯಾವುದೇ ಪಕ್ಷದ ಕೈಗೊಂಬೆಯಲ್ಲ. ಕಾನೂನಿನ ಚೌಕಟ್ಟನ್ನು ಮರೆಯೋದಿಲ್ಲ. ಅನ್ಯಾಯ ಸದೆಬಡಿಯದೆ ಬಿಡೋದೇ ಇಲ್ಲ. ನೊಂದವರ ಧ್ವನಿಯಾಗಿ, ರಾಜಿಯಾಗದ ಗುರಿಯೊಂದಿಗೆ, ಭ್ರಷ್ಟರ ವಿರುದ್ಧ ಸಮರದ ಗಟ್ಟಿತನದೊಂದಿಗೆ.
ಅಥಣಿಯಲ್ಲಿ ಇದೆಂಥ ವಿಕೃತಿ! ಜೀವಜಲಕ್ಕೆ ವಿಷ ಹಾಕಿದ ದುರುಳರು ಕುಡಿಯುವ ನೀರಿಗೆ ವಿಷ, ಇದೆಂಥ ವೈಷಮ್ಯ! ಹೌದು, ಜನರು ತಮ್ಮ ವೈಯಕ್ತಿಕ ದ್ವೇಷಕ್ಕೆ ಇಷ್ಟು ಕೀಳಮಟ್ಟಕ್ಕೆ ಇಳಿಯೋದು ಅಂದ್ರೆ ನಿಜಕ್ಕೂ ಶೋಷಣೀಯ. ಹೌದು, ದುರುಳರು ವ್ಯಕ್ತಿಯ ಮೇಲಿನ ಕೋಪಕ್ಕೆ ಕುಡಿಯುವ ನೀರಿಗೆ ವಿಷ ಹಾಕಿ ವಿಕೃತಿ ಮೆರೆದಿದ್ದಾರೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಶಿವನೂರು ಗ್ರಾಮದ ರಮೇಶ್ ಸೀತಾರಾಮ್ ಚೌಹಾಣ್ ಎಂಬ ಮಾಜಿ ಯೋಧನ ಬಾವಿಗೆ ವಿಷ ಬೆರೆಸಿದ್ದು, ಬಾವಿಯ ನೀರು ಪೂರ್ತಿ ಬಿಳಿ ಬಣ್ಣಕ್ಕೆ ತಿರುಗಿದೆ. ಗದ್ದೆಯ ವಿಚಾರಕ್ಕೆ ವ್ಯಾಜ್ಯವಿರುವ ಕಾರಣ ಯಾರೋ ದುರುಳರು ಈ ದುಷ್ಕೃತ್ಯವೆಸಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಬಾವಿಯ ನೀರನ್ನ ಲ್ಯಾಬ್ ಪರೀಕ್ಷೆಗೆ ಒಳಪಡಿಸಲಾಗಿ ವರದಿಯಲ್ಲಿ ಫ್ಯಾಸ್ಟಿಸೈಡ್ ಸೈಮಿಕಲ್ ಎಂಬ ವಿಷಕಾರಿ ಅಂಶ ಪತ್ತೆಯಾಗಿದೆ. ಘಟನೆ ಕುರಿತು ಅಥಣಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಇವತ್ತು ಶಿವನೂರು ಗ್ರಾಮದಲ್ಲಿ ನಾವು ಒಬ್ಬ ನಮ್ಮ ಮಾಜಿ ಯೋಧ ರಾಮು ಚವ್ಹಾಣ್ ಅಂತೇಳಿ, ರಮೇಶ್ ಚವ್ಹಾಣ್ ಆತ ಇವತ್ತು ಸುಮಾರು 15 ದಿವಸ ಆತು. 2-3 ಸಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೀಟ್ PSIಗೆ ಏನೋ ಒಂದು ಸ್ವಲ್ಪ ಮನವರಿಕೆ ಮಾಡ್ರೂ ಬಂದು 2 ಸಲ ಬಂದು ಹೋಗ್ಯಾರು. ಆದ್ರೆ ಅದ್ರ ಮ್ಯಾಗ ಏನೋ ಒಂದು ಕ್ರಮ ತೊಗೊಂಡಿಲ್ಲ, ಸೀರಿಯಸ್ ಆಗಿ ತೊಗೊಂಡಿಲ್ಲ. ಆದ್ರೆ ಜಲಚರ ಪ್ರಾಣಿಗಳೆಲ್ಲ ನೀರಿನೆಲ್ಲ ಸತ್ತು ಹೋಗ್ಯಾವು. ಅವ್ರು ಏನಾರೇ ಇನ್ನೊಂದು ಸ್ವಲ್ಪ ಅದನ್ನು ಎಲ್ಲರ ಮನೆಗೆ ಯೂಸ್ ಮಾಡಿದ್ರಂದ್ರೆ ಅವರು ಕೂಡ ಪ್ರಾಣಹಾನಿ ಆಗ್ತಿತ್ತು ಮತ್ತು ಬೆಳೆಗೆ ನುಕ್ಸಾನ್ ಆಗೈತಿ. ಇದೆಲ್ಲ ಒಬ್ಬ ದೇಶದ ಒಬ್ಬ ಕಾಯುವಂಥ ಯೋಧನ ಮೇಲೆ ಆಗುತ್ತಿರುವಂಥ ಒಂದು ಅತ್ಯಾಚಾರ ಅನ್ನಬಹುದು. ಇದು ಹೆಚ್ಚು ಆಗ್ತಾ ಇದೆ ಇತ್ತಿತ್ತಲಾಗಿ. ಏನು ದೇಶಕ್ಕೆ ಮರ್ಯಾದೆ ಕೊಡಬೇಕು, ಸೈನಿಕನ ಮರ್ಯಾದೆ ಕೊಡಬೇಕು, ಆ ಮರ್ಯಾದೆ ಸಿಗ್ತಾ ಇಲ್ಲ. ಇದಕ್ಕೆ ಕಾನೂನು ವ್ಯವಸ್ಥೆ ಸೀರಿಯಸ್ ಆಗಿ ತಗೋಬೇಕು. ತಾಲೂಕು ಆಡಳಿತ ಇದಕ್ಕೆ ತಹಶೀಲ್ದಾರ್ ಆಗಲಿ, ಅದಕ್ಕೆ ಏನಪ್ಪ ಅಂದ್ರೆ ನಮ್ಮ PSI ಆಗಲಿ, ಡಿಪಾರ್ಟ್ಮೆಂಟ್ ಇವೆಲ್ಲ ಎಚ್ಚೆತ್ತುಕೊಂಡು ಒಂದು ಸ್ವಲ್ಪ ಸ್ಟ್ರಿಕ್ ಆಗಿ ತೊಗೊಂಡ್ರೆ ಸೈನಿಕರಿಗೆ ಮುಂದೆ ಸಾಕಷ್ಟು ಸೈನಿಕರು ನಮ್ಮ ತಾಲೂಕದಾಗ ಮಾಜಿ ಯೋಧರು ಇರೋದ್ರಿಂದ ಯಾವ ಸೈನಿಕರಿಗೆ ಈ ರೀತಿ ತೊಂದರೆ ಆಗಬಾರ್ದು, ಮುಂದೆ ಆಗಬಾರ್ದು. ನಾನು ಸಂಸ್ಥಾಪಕ ಅಧ್ಯಕ್ಷನಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ತೇನೆ, ಇದರ ಮೇಲೆ ಕ್ರಮ ಆಗಲಿ. ಯಾರು ತಪ್ಪು ಮಾಡ್ಯಾರೋ ಅವ್ರನ್ನೆಲ್ಲ ಎನ್ಕ್ವೈರಿ ಮಾಡಿ ತಾವು ಶಿಸ್ತುಬದ್ಧ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾ.
ಸೈನಿಕರು ಸೇರ್ಕೊಂಡೇವಿ. ನಮ್ಮ ಪರಿವಾರದೊಳಗಿನ ಒಬ್ಬ ಇವು ರಮೇಶ್ ಚವ್ಹಾಣ್ ಅವರು ಬಾವಿ ಒಳಗ ವಿಷ ಹಾಕಿದ್ದ ನಮ್ಗೆ ಅವತ್ತನ ಗೊತ್ತಾಗಿತ್ತು. ಅದನ್ನ ಪೊಲೀಸ್ ಸ್ಟೇಷನ್ಗೆ ಹೋಗ್ರಿ ಅಂತೇಳಿ ನಾವು ಅವ್ರಿಗೆ ತಿಳಿಸಿದಾಗ ಅವ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ಆಮೇಲೆ ವಾಟರ್ ಟೆಸ್ಟಿಂಗ್ ರಿಪೋರ್ಟ್ ಬರೋ ಮಟ್ಟ ಏನೂ ಮಾಡೋದು ಬೇಡ ಅಂತ ಹೇಳಿ ಅವರು ಅಲ್ಲಿ ಪೊಲೀಸ್ ಸ್ಟೇಷನ್ದಾಗ ಹೇಳಿದ ಪ್ರಕಾರ ಅವರು ಸಾಂಗ್ಲಿಗೆ ಅದನ್ನ ಹೋಗಿ ರಿಪೋರ್ಟ್ ಮಾಡಿಸ್ಕೊಂಡು ಬಂದಾರು. ಈಗ ಅದ್ರೊಳಗೆ ಪೆಸ್ಟಿಸೈಡ ಅಥವಾ ಕೆಮಿಕಲ್ ಇದು ಡಿಟೆಕ್ಟ್ ಆಗೈತಿ. ಅಂದ್ರೆ ಯಾರೋ ವಿಷ ಹಾಕಿದ್ದು ಫಿಕ್ಸ್ ಆಯ್ತು. ಯಾರ ಹಾಕ್ಲಿ, ಏನ ಮಾಡ್ಲಿ, ಆದ್ರೆ ಇದು ತಪ್ಪು. ಯಾವುದು ತಪ್ಪು ಯಾವಾಗ್ಲೂ ತಪ್ಪೇ. ಆ ತಪ್ಪನ್ನ ಸರಿಪಡಿಸ್ಕೊಳ್ಬೇಕಾಗಿತ್ತು ಅಂದ್ರೆ ಇಂಥ ಕಾರ್ಯಗಳು ಮುಂದೆ ನಡೀಬಾರ್ದು ಅನ್ನುವಂಗ ಒಂದು ಉದಾಹರಣಾರ್ಥವಾಗಿ ಅವ್ರಿಗೆ ಈ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮೆಲ್ಲ ಮಾಜಿ ಸೈನಿಕರ ಸಂಘದ ಪರವಾಗಿ ನಾನು ವಿನಂತಿ ಮಾಡ್ಕೋತೀನಿ ಅವ್ರಿಗೆ.
ನಿಮ್ಮ ಹೆಸರು ಹೇಳಿ ಸರ್.
ನಾನು ಅಣಗೌಡ ಪಾಟೀಲ್.
ಓಕೆ.
माता की, भारत माता की, भारत माता की। वंदे वंदे वंदे। जवान जय किसान, जय जवान।